ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ತಮ್ಮ ಹೆಸರು?
ಕೆಂಚಪ್ಪ ಬೆಳ್ಕೊಡ್ರಿ.
ಯಾವ ಊರಣ್ಣ?
ನಾಗನೂರ ಅಣ್ಣ.
ಎಷ್ಟು ತಿಂಗಳದಣ್ಣ ಕರುಗಳು?
ಕರುಗಳಣ್ಣ ಹದಿನಾಲ್ಕು ಹದಿನೈದು ತಿಂಗಳು.
ಹದಿನಾಲ್ಕು ಹದಿನೈದು ತಿಂಗಳಿಗೆ. ಎಲ್ಲಿಂದ ತಂದದಣ್ಣ?
ಅದು ಹತ್ತು
ಹತ್ತನೆಯಿಂದ ತಂದಿದ್ದು. ಎಷ್ಟಾಗಿದೆ ಅಣ್ಣ ಅಲ್ಲಿ?
ದೀಡ ಆಗ್ಯಾವಣ್ಣ.
ದೀಡ್ ಲಕ್ಷ ಆಗಿವೆ. ಈಗೇನು ಹೇಳ್ತೀಯಣ್ಣ?
ಮೂರು ಇಪ್ಪತ್ತೈದು ಅಣ್ಣ.
ಮೂರು ಇಪ್ಪತ್ತೈದು ಹೇಳ್ತೀರಿ. ಕೊಡೋದು?
ಕೊಡ್ದಣ್ಣ ಮೂರು ಇಪ್ಪತ್ತು.
ಅಷ್ಟಿಗೆ ಕೊಡ್ತೀರಾ?
ಹ್ಞೂ.
ಮೊಬೈಲ್ ನಂಬರ್ ಹೇಳಣ್ಣ. Seven zero nine double zero one eight zero three zero.
ಅದೇ ರೀತಿ ಇವತ್ತು ಪ್ರತಿ ವರ್ಷ ಯಾವ ರೀತಿ ನಡೀಬೇಕು ಅಂದ್ರೆ ಹೋದ ಸರಿ ಇರಲಿಲ್ಲ. ಅದಕ್ಕಿಂತ ಮುಂಚೆ ನಮ್ಮ ನಾವು ಮಾಡೋದು ನಮಗೆ ಅಂತೇಳಿ ನಮ್ಮೆಲ್ಲರ ಒಂದು ಇಚ್ಛೆ ಮೇರೆಗೆ ಈ ಸರಿ ಅವರು ಒಂದು ಎಂಟು ಮಂದಿ ಕಮಿಟಿಯನ್ನು ಮಾಡಿ ಆ ಕಮಿಟಿ ಮುಖಾಂತರ ಅವರು ಬಹುಮಾನಗಳನ್ನು ಆಯ್ಕೆ ಮಾಡಿ ನಿಮಗೆ ಕೊಟ್ಟಿದ್ದಾರೆ. ಅದಕ್ಕಾಗಿ ದಯಮಾಡಿ ಯಾರು ಬಹುಮಾನ ನಾವು ಇದರಲ್ಲಿ ಭಾಗವಹಿಸುವುದಕ್ಕೆ ಈ ವರ್ಷ.